ಸರ್ಕಾರಿ ಕಚೇರಿಯಲ್ಲಿ ಗೂಂಡಾ ವರ್ತನೆ ಮಾಡಿದ ನಕಲಿ ಪೈಲ್ಸ್ ಡಾಕ್ಟರ್. ದಂಡ ಕಟ್ಟಿದ್ರೂ ಬುದ್ಧಿ ಕಲಿಯದ ಯುನಾನಿ ವೈದ್ಯ. ಮೈಸೂರಿನ DHO ಕಚೇರಿಯಲ್ಲಿ ಕೂಗಾಟ. S.M ಪೈಲ್ಸ್ ಕ್ಲಿನಿಕ್ನ ಕದ ಮುಚ್ಚಿದ್ರು ಕಳ್ಳಾಟ ನಿಂತಿಲ್ಲ; DHO ಕಚೇರಿ ಸಿಬ್ಬಂದಿಗೆ ಅವಾಜ್. ಯುನಾನಿ ವೈದ್ಯ ನೂರುಲ್ಲಾ ಪೈಲ್ಸ್ಗೆ ಚಿಕಿತ್ಸೆ ಕೊಡ್ತಾನಂತೆ, ಇವರ ಬಳಿ ಹೋದ್ರೆ ಅಂತ್ಯ ಗ್ಯಾರಂಟಿ. ಮೂಲವ್ಯಾಧಿಗೆ ಚಿಕಿತ್ಸೆ ಕೊಡ್ಬೇಕಂದ್ರೆ ಆಯುರ್ವೇದದ ಶಲ್ಯತಂತ್ರ ಕೋರ್ಸ್ ಓದಿರಬೇಕು. ನೂರುಲ್ಲಾನ ವಿದ್ಯಾರ್ಹತೆ ಏನು? ನಕಲಿ ಕ್ಲಿನಿಕ್ಗೆ ಬೀಗ ಮುದ್ರೆ ಮಾಡಿದ್ದಕ್ಕೆ ನೂರುಲ್ಲಾ ಗರಂ, ಆರೋಗ್ಯ ಇಲಾಖೆ ಸಿಬ್ಬಂದಿಗೆ ಬೆದರಿಕೆ. ಸರ್ಕಾರಿ ಕಚೇರಿಯಲ್ಲಿ ಕೂಗಾಡಿದ ಯುನಾನಿ ವೈದ್ಯ, ಕಂಬಿ ಹಿಂದೆ ಮುದ್ದೆ ಮುರಿತಾನ ನೂರುಲ್ಲಾ. ಸಿಕ್ಕ ಸಿಕ್ಕ ಸ್ಥಳದಲ್ಲೆಲ್ಲ S.M ಪೈಲ್ಸ್ ಕ್ಲಿನಿಕ್ ತೆರೆದು ನಕಲಿ ವೈದ್ಯರನ್ನ ಸೃಷ್ಟಿಸಿದ್ದಾನ ಯುನಾನಿ ವೈದ್ಯ. ನಕಲಿನ ಕ್ಲಿನಿಕ್ಗೆ ಬೀಗ ಮುದ್ರೆ ಹಾಕಿದ್ರು ಎಂಬ ಕೋಪದಿಂದಲೋ ಏನೋ ನಕಲಿ ಆಯುರ್ವೇದಿಕ್ ವೈದ್ಯನೋರ್ವ ಸರ್ಕಾರಿ ಕಚೇರಿಗೆ ನುಗ್ಗಿ ಅಲ್ಲಿನ ಸಿಬ್ಬಂದಿಗೆ ಆವಾಜ್ ಹಾಕುವ ಜೊತೆಗೆ ಕಚೇರಿಗೆ ಬೀಗ ಹಾಕುತ್ತೇನೆಂದು ಬೆದರಿಕೆ ಹಾಕಿರುವ ವಿಚಾರ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆದಿದೆ. ನಕಲಿ ವೈದ್ಯರು ಮತ್ತು ಕ್ಲಿನಿಕ್ಗಳಿಗೆ ಹೆಡೆಮುರಿ ಕಟ್ಟಿದ್ದ DHO ಅವರನ್ನೆಲ್ಲ ಜಿಲ್ಲೆಯಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ರು. ಇದರಿಂದ ಆಕ್ರೋಶಗೊಂಡ ಯುನಾನಿ ವೈದ್ಯನೊಬ್ಬ ಮೈಸೂರಿನ ನಜರ್ಬಾದ್ನಲ್ಲಿರುವ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ಗೂಂಡಾವರ್ತನೆ ತೋರಿರುವ ವಿಚಾರ ಬೆಳಕಿಗೆ ಬಂದಿದೆ. ನಕಲಿ ವೈದ್ಯರ ನಿರ್ನಾಮಕ್ಕೆ ನಿಂತ DHO ಕುಮಾರಸ್ವಾಮಿಯವರು ನಗರದಲ್ಲಿರುವ ಬಹುತೇಕ ನಕಲಿ ಕ್ಲಿನಿಕ್ಗಳಿಗೆ ಎಳ್ಳು ನೀರು ಬಿಟ್ಟಿದ್ರು. ಇದರಿಂದ 420 ಡಾಕ್ಟರ್ಗಳು ಹಣ ಮಾಡುವ ದಾರಿಗೆ ಕಲ್ಲು ಬಿದ್ದಿತ್ತು. ಇದರಿಂದ ಕುಪಿತಗೊಂಡ ನಗರದ S.M ಪೈಲ್ಸ್ ಕ್ಲಿನಿಕ್ ವೈದ್ಯ ನೂರುಲ್ಲಾ DHO ಕಚೇರಿ ಸಿಬ್ಬಂದಿಗಳ ವಿರುದ್ಧ ಕೆಂಡ ಕಾರಿದ್ದಾನೆ. ನಾನು ಫೈನ್ ಕಟ್ಟಿದ್ದೇನೆ, ಬೀಗ ತೆರೆಯಿರಿ ಎಂದು ಅಧಿಕಾರಿಗಳನ್ನೇ ಬೆದರಿಸುವ ಪ್ರಯತ್ನ ನಡೆಸಿದ್ದಾನೆ ದಗಲ್ಬಾಜಿ ನೂರುಲ್ಲಾ.
ನಮ್ಗೆ ಮುರ್ಕೊಳ್ಳೋದು ಗೊತ್ತು, ನಾನು ಮುರಿದು ಬಿಸಾಕ್ತೀನಿ.
ಬೇಡಿ ಸರ್, ಹಂಗೆಲ್ಲ ಮಾಡಬೇಡಿ. ಸುಮ್ಮನೆ ಯಾಕೆ ಕಾಂಪ್ಲಿಕೇಶನ್ ಮಾಡ್ಕೋತೀರಾ? ಈಗ ಸರ್ಕಾರದಿಂದ ಹಾಕಿದ್ದಾರೆ ಅಂದರೆ ಅವರೇ ತೆಗಿತಾರೆ, ಸುಮ್ಮನೆ ಯಾಕೆ ಕಿರಿಕಿರಿ?
ಅದು ಲೆಟ್ರಾದರೂ ಬೇಕಲ್ವಾ ನಮಗೆ? ನೀವಾದರೂ ಕೊಡಬೇಕಲ್ವಾ? DC ಇಂದ ಆರ್ಡ್ರ್ ಕಾಪಿ ಬಂದಿದೆ ತಾನೇ, ಓಪನ್ ಮಾಡಿಕೊಡಿ ಅಂತ, ಅದು ಕೊಡಿ.
ಸರ್ ಇರಿ, ನೀವು ಕರೆದು ನಿನ್ನೆ ಮಾತಾಡ್ಕೊಂಡು ಹೋದ್ರಿ ಅಲ್ವಾ?
ಇಲ್ಲ ಮೇಡಮ್, ಅದು ಕೊಟ್ಟರೆ ನಾನು ಹ್ಞೂ, ನಿನ್ನೆ ಡೈಲಿ ಬಂದಿದ್ದೀನಿ, ನಿನ್ನೆನೂ ಬಂದೆ, ಮೊನ್ನೆ ಬಂದು ಬೀಗ ತೆಗ್ದು ಮತ್ತೆ ಹಾಕಿದಾರಂದರೆ ಕಂಪ್ಲೇಂಟ್ ಬಂದಿದೆ ಅಂತ. ಅದಕ್ಕೇನು ವ್ಯವಹಾರ ಇದೇ ಇಲ್ವಾ ಮೇಡಮ್? ಒಂಚೂರು ನಾನು ನಿಮ್ಗೆ ಈ ಥರ ಎಲ್ಲ ಹೇಳಬಾರ್ದು. ನಂಗೆ DC letter ಆದರೂ ಕೊಡಿ. ನಾನು DC ಆಫೀಸ್ಗೆ ಹೋಗಿ ಕೇಳ ಹೋಗಲಿ? DC office ಹತ್ರ ಹೋಗೋಕ್ಕಾಗುತ್ತಾ?
ಅಲ್ಲೇ ಹೋಗ್ಬೇಕಿನ್ನ. ನೀವು ಇಲ್ಲಿ ಯಾರೂ ಇಲ್ಲ, ಎಲ್ಲ ಯಾವಾಗಲೂ ಟ್ರಿಪ್ಪಲ್ಲಿ.
ಸರ್, ಒಂದು ನಿಮಿಷ ಇರಿ, ಕೇಳ್ತೀನಿ.
ಒಂದೇ ಹೆಸರಿನಲ್ಲಿ ಹಲವು ಕ್ಲಿನಿಕ್ ಮಾಡಿಕೊಂಡಿರುವ ನೂರುಲ್ಲಾ ಅಸಲಿಗೆ ಯುನಾನಿ ವೈದ್ಯ. ಈ ವ್ಯಕ್ತಿ 2-3 ಆಯುರ್ವೇದಿಕ್ ಕ್ಲಿನಿಕ್ಗಳನ್ನು ತೆರೆದು ಸರಿಯಾದ ವಿದ್ಯಾರ್ಹತೆ ಇಲ್ಲದವರಿಂದ ಚಿಕಿತ್ಸೆ ನೀಡುವಂತೆ ನೇಮಿಸಿ ಭರ್ಜರಿ ಕಾಸು ಮಾಡ್ಕೊಳ್ತಿದ್ದ ಎಂಬ ವಿಚಾರ ಜಗಜ್ಜಾಹೀರಾಗಿತ್ತು. ಇದರಿಂದ ಎಚ್ಚೆತ್ತ ಆರೋಗ್ಯ ಇಲಾಖೆ ಕ್ಲಿನಿಕ್ ಬಂದ್ ಮಾಡಿಸಿ ಬೀಗ ಮುದ್ರೆಗೊಳಿಸಿ ಭಾರಿ ಮೊತ್ತದ ದಂಡ ವಿಧಿಸಿದ್ದರು. ದಂಡ ಪಾವತಿಸಿದ್ರೂ ಬುದ್ಧಿ ಕಲಿತಂತೆ ಕಾಣ್ತಿಲ್ಲ ಈ ಆಸಾಮಿ. ಈ ಯುನಾನಿ ವೈದ್ಯ ನೂರುಲ್ಲಾ ಫೈಲ್ಸ್ಗೆ ಚಿಕಿತ್ಸೆ ಕೊಡೋ ಅಧಿಕಾರವೇ ಇಲ್ಲ. ಯುನಾನಿಯಲ್ಲಿ ವೈದ್ಯಕೀಯ ಸಲಕರಣೆಗಳನ್ನು ಬಳಸುವಂತಿಲ್ಲ ಹಾಗೂ ಆಲೋಪತಿ ಚಿಕಿತ್ಸೆ ನೀಡುವಂತಿಲ್ಲ. ಆದರೆ ಈ ದಗಲ್ಬಾಜಿ ವೈದ್ಯ ದುಡ್ಡು ಮಾಡೋ ದುರುದ್ದೇಶದಿಂದ ಇಲ್ಲದ ಟ್ರೀಟ್ಮೆಂಟ್ ನೀಡ್ತಿದ್ದ ಎಂಬ ದೂರುಗಳು ಮತ್ತು ಕೆಪಿಎಂಇ ನೋಂದಣಿಯಾಗಿಲ್ಲದ ಬಲವಾದ ಕಾರಣದಿಂದ S.M clinic ಅನ್ನು ಬಂದ್ ಮಾಡಿದ್ರು. ಈತ ನೇಮಿಸಿದ ವೈದ್ಯರೆಲ್ಲ ಚಿಕಿತ್ಸೆ ಬಗ್ಗೆ ಜ್ಞಾನವಿಲ್ಲದವರು. ಕೆಇಬಿ ನೌಕರರಾದ ರಫೀಕ್ ಎಂಬಾತನೂ ಸಹ S.M ಕ್ಲಿನಿಕ್ನಲ್ಲಿ ಫೈಲ್ಸ್ ಡಾಕ್ಟರ್ ಅಂದ್ರೆ ನೀವು ಶಾಕ್ ಆಗ್ತೀರಾ. ಆಯುರ್ವೇದಿಕ್ BAMS ಮಾಡಿದವರೆಲ್ಲ ಮೂಲವ್ಯಾಧಿ ವೈದ್ಯರಲ್ಲ. ಆಯುರ್ವೇದದ ಶಲ್ಯತಂತ್ರ ವಿಭಾಗದಲ್ಲಿ ತೇರ್ಗಡೆಯಾಗಿರ್ಬೇಕು. ಹಾಗಾದ್ರೆ ಮಾತ್ರ ಪೈಲ್ಸ್ ಪಿಸ್ತೂಲ ರೋಗಗಳಿಗೆ ಚಿಕಿತ್ಸೆ ಮಾಡಬಹುದು. ಇದಲ್ಲದೆ ಕೆಪಿಎಂಇ ಪ್ರಾಧಿಕಾರದಲ್ಲಿ ಕ್ಲಿನಿಕ್ಗಳು ನೋಂದಣಿ ಕಡ್ಡಾಯ. ಇಷ್ಟೆಲ್ಲ ರೂಲ್ಸ್ ಇದ್ರೂ ಕಾಸಿನಾಸೆಗೆ ಜನರ ಜೀವಗಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ನಕಲಿ ಪೈಲ್ಸ್ ಡಾಕ್ಟರ್ಗಳು. ಈ ನೂರುಲ್ಲಾ ಯುನಾನಿ ವೈದ್ಯ. ಇದರ ವೈದ್ಯಕೀಯ ರೀತಿನೀತಿಗಳೇ ಬೇರೆ, ಆಯುರ್ವೇದ ವೈದ್ಯಕೀಯ ರೀತಿನೀತಿಯೇ ಬೇರೆ. ಆದ್ರೆ ಈ ದಗಲ್ಬಾಜಿ ವೈದ್ಯ ಸತ್ಯ ಮರೆಮಾಚಿ ಬಡ ರೋಗಿಗಳಿಗೆ ಉಂಡೆ ನಾಮ ಹಾಕ್ತಿದ್ದ ಎಂಬ ಸಾಕಷ್ಟು ವಿಚಾರಗಳು ಹೊರಬಂದಿದ್ವು. ಸರ್ಕಾರಿ ಕಚೇರಿಗೆ ನುಗ್ಗಿ ಮಹಿಳಾ ಸಿಬ್ಬಂದಿಗಳ ಜೊತೆ ಅಗೌರವದಿಂದ ವರ್ತಿಸಿ ಕಚೇರಿಗೆ ಬೀಗ ಹಾಕುತ್ತೇನೆ ಎಂದು ಬೆದರಿಕೆ ಹಾಕಿದ್ದ ನೂರುಲ್ಲಾ ಕಂಬಿ ಹಿಂದೆ ಸೇರ್ತಾನ? ಪೊಲೀಸ್ ಇಲಾಖೆ ಕಾನೂನು ಕ್ರಮ ವಹಿಸುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ.
ಇದು ನಂಬಿಕೆಯ ಪ್ರತಿಬಿಂಬ.